Insight News fourteen ಗೆ ಸ್ವಾಗತ.
ಮಹಾರಾಷ್ಟ್ರದಲ್ಲಿ ಸಂವಿಧಾನ ಶಿಲ್ಪಿಗೆ ಅವಮಾನ, ಸಚಿವರ ಭಾಷಣ ತಡೆದ ಲೇಡಿ ಸಿಂಗಂ. ನಮಸ್ಕಾರ ವೀಕ್ಷಕರೇ, ಮಹಾರಾಷ್ಟ್ರದ ಜಲಗಾಂವ್ನಿಂದ ಒಂದು ಸಂಚಲನ ಮೂಡಿಸುವ ಸುದ್ದಿ ಹೊರಬಿದ್ದಿದೆ. ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಸಂಭ್ರಮದ ನಡುವೆಯೇ ಅಲ್ಲಿ ಭಾರಿ ಹೈಡ್ರಾಮಾ ನಡೆದಿದೆ. ವೇದಿಕೆಯ ಮೇಲೆ ಸಚಿವ ಗಿರೀಶ್ ಮಹಾಜನ್ ಭಾಷಣ ಮಾಡುತ್ತಿದ್ದಾಗ ಸಂವಿಧಾನ ಶಿಲ್ಪಿ ಡಾ. ಬಿ. ಆರ್. ಅಂಬೇಡ್ಕರ್ ಅವರ ಹೆಸರನ್ನು ಉದ್ದೇಶಪೂರ್ವಕವಾಗಿ ಕೈಬಿಟ್ಟಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಆದರೆ ಈ ತಪ್ಪನ್ನು ಅಲ್ಲೇ ಇದ್ದ ಮಹಿಳಾ ಪೊಲೀಸ್ ಅಧಿಕಾರಿ ಮಾಧುರಿ ಜಾಧವ್ ಸಾರ್ವಜನಿಕವಾಗಿ ಪ್ರಶ್ನಿಸಿ ಈಗ ಇಡೀ ದೇಶದ ಗಮನ ಸೆಳೆದಿದ್ದಾರೆ. ಸಚಿವರು ತಮ್ಮ ಭಾಷಣದುದ್ದಕ್ಕೂ ಬಾಬಾಸಾಹೇಬರ ಹೆಸರು ಬಿಟ್ಟಿದ್ದು ಗಮನಿಸಿದ ಮಾಧುರಿ ತಕ್ಷಣವೇ ಭಾಷಣವನ್ನು ತಡೆದರು. ಆಕ್ರೋಶ ಹೊರಹಾಕಿ, ನೀವು ಉದ್ದೇಶಪೂರ್ವಕವಾಗಿಯೇ ಬಾಬಾಸಾಹೇಬರನ್ನೇ ಮರೆತಿದ್ದೀರಿ. ನನ್ನನ್ನು ಬೇಕಾದರೆ ಸಸ್ಪೆಂಡ್ ಮಾಡಿ, ನಾನು ಕೂಲಿ ಕೆಲಸ ಮಾಡಿ ಬದುಕುತ್ತೇನೆ. ಆದರೆ ಬಾಬಾಸಾಹೇಬರ ಹೆಸರನ್ನು ಅಳಿಸಲು ಬಿಡುವುದಿಲ್ಲ ಎಂದು ಡಾ. ಬಾಬಾಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್ ಎಂಬ ಕೂಗಿದ್ದಾರೆ. ಸ್ಪಷ್ಟನೆ ನೀಡಿದ ಸಚಿವರು, ಡಾ. ಅಂಬೇಡ್ಕರ್ ಅವರ ಹೆಸರು ಬಿಟ್ಟಿದ್ದು ಕೇವಲ ಒಂದು ಮರೆವು ಅಷ್ಟೇ. ಇದರಲ್ಲಿ ಯಾವುದೇ ದುರುದ್ದೇಶವಿಲ್ಲ. ಈ ತಪ್ಪಿಗಾಗಿ ನಾನು ವಿಷಾದಿಸುತ್ತೇನೆ ಎಂದರು. ಮಹಾರಾಷ್ಟ್ರಾದ್ಯಂತ ಭಾರೀ ಪ್ರತಿಭಟನೆಗಳು ನಡೆಯುತ್ತಿವೆ. ಹಲವೆಡೆ ಪ್ರತಿಭಟನಾಕಾರರು ಸಚಿವರ ಪುತ್ಥಳಿಯನ್ನು ದಹಿಸಿ ತಮ್ಮ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಸಚಿವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗುತ್ತಿದೆ. ಸಂವಿಧಾನದ ಅಡಿಯಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದ ಸಚಿವರೊಬ್ಬರು ಸಂವಿಧಾನ ದಿನದಂದೇ ಅದರ ಶಿಲ್ಪಿಯನ್ನು ಮರೆಯುವುದು ಎಷ್ಟು ಸರಿ? ಮಾಧುರಿ ಜಾಧವ್ ಅವರ ಈ ದಿಟ್ಟತನ ಈಗ ಮಹಾರಾಷ್ಟ್ರದ ಪ್ರತಿ ಮನೆಯಲ್ಲೂ ಚರ್ಚೆಯಾಗುತ್ತಿದೆ. ಪೊಲೀಸ್ ಅಧಿಕಾರಿಗಳ ಮಾಧುರಿ ಜಾಧವ್ ತೋರಿದ ಧೈರ್ಯ. ಮುಂದಿನ ಅಪ್ಡೇಟ್ಗಾಗಿ ನೋಡ್ತಾ ಇರಿ.